ನಮಸ್ಕಾರ ಎಲ್ಲರಿಗೂ. ನಾಳೆಯಿಂದ ನವರಾತ್ರಿ ಸ್ಟಾರ್ಟ್ ಆಗ್ತೈತ್ರಿ. ಪ್ರತಿಯೊಬ್ಬರ ಮನೆಯೊಳಗೂ 9 ದಿನವೂ ಡಿಫ್ರೆಂಟ್ ಡಿಫ್ರೆಂಟಾಗಿ ನೈವೇದ್ಯಗಳನ್ನ ಮಾಡ್ತಾರೆ. ನಾಳೆ ಮೊದಲಿಗೆ ಶೈಲಪುತ್ರಿ ಅಮ್ಮನವರ ನೈವೇದ್ಯಕ್ಕೆ ಅಂಥೇಳಿ ತುಪ್ಪದೊಳಗೆ ಮಾಡಿರುವಂಥ ನೈವೇದ್ಯ ಭಾಳ ಶ್ರೇಷ್ಠ ರೀ. ಅದಕ್ಕೆ ನಾನು ಬೆಲ್ಲದಲ್ಲಿ ಮಾಡಿರುವಂಥ ಕೇಸರಿ ಭಾತನ್ನ ತೋರಿಸ್ಕೊಡತ್ತೀನಿ. ಬರೀ ಹಾಗಿದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಮೊದಲಿಗೆ ಇಲ್ಲಿ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೇನ್ರಿ. ತುಪ್ಪ ಸ್ವಲ್ಪ ಕಾದ್ಮೇಲೆ ಇದಕ್ಕೆ ಫ್ಲೇವರ್ಗೆ ಅಂಥೇಳಿ ಒಂದು 3 ಲವಂಗ ಹಾಕೇನ್ರಿ. ಒಂದು 7ರಿಂದ 8 ಗೋಡಂಬಿನ ಮಧ್ಯದೊಳಗೆ ಕಟ್ ಮಾಡಿಬಿಟ್ಟು ಹಾಕ್ಕೊಳನ್ರಿ. ಸ್ವಲ್ಪ ಗೋಡಂಬಿ ಫ್ರೈ ಆದಮೇಲೆ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ದ್ರಾಕ್ಷಿ ಸೇರಿಸ್ಕೊಳತ್ತನ್ರಿ. ನೀವು ಬೇಕಿದ್ರೆ ಬಾದಾಮನ್ನು ಹಾಕ್ಕೊಳ್ಬೋದು. ಇದು ಫ್ರೈ ಆಗೋವರೆಗೆ ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೊಳ್ರಿ. ಈಗ ನೋಡಿರಿ, ಇದಕ್ಕೆ ನಾನು ಒಂದು ಬಟ್ಲು ಆಗುವಷ್ಟು ಬಾಂಬೆ ರವೆ ಹಾಕ್ಕೊಳತ್ತೇನೆ ರೀ. ನೀವು ಚಿರೋಟಿ ರವೆ ಹಾಕಿದ್ರೆ ಅದು ಒಂಥರ ಅಂಟಂಟು ಬಂದಂಗೆ ಆಗ್ತೈತೆ ರೀ, ಅಷ್ಟು ಚಲೋ ಬರಂಗಿಲ್ಲ. ಬಾಂಬೆ ರವೆ ಹಾಕಿನ ಮಾಡ್ಕೊಳ್ರಿ, ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತೈತಿ. ಈಗ ಇದನ್ನು ಒಂದು 7ರಿಂದ 8 ನಿಮಿಷ ಲೋ ಫ್ಲೇಮ್ ಒಳಗೆ ಕೈ ಬಿಡ್ದಂಗೆ ಹುರ್ಕೊಳ್ಬೇಕಾಗ್ತೈತೆ ರೀ. ಈ ಕಡೆ ನೋಡಿರಿ, ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಟು ರವೆ ಹುರ್ಕೊಳತ್ತೀನಿ. ಈ ಕಡೆ ನಾನು ಒಂದು ಪಾತ್ರೆ ಒಳಗೆ ಒಂದು ಬಟ್ಲಾಗುವಷ್ಟು ಬೆಲ್ಲ ಹಾಕ್ಕೊಳನ್ರಿ. ಇದಕ್ಕೆ 3 ಬಟ್ಲಾಗುವಷ್ಟು ನೀರನ್ನ ಸೇರಿಸ್ಕೊಳತ್ತೇನೆ. ಇಲ್ಲಿ ನಾನು ಒಂದು ಬಟ್ಲು ರವಾಕ್ಕೆ 3 ಬಟ್ಲಾಗುವಷ್ಟು ನೀರನ್ನ ಹಾಕ್ಕೊಳನ್ರಿ. ಇದು ಪರ್ಫೆಕ್ಟ್ ಆಗಿರ್ತೈತೆ ರೀ ಮೆಜರ್ಮೆಂಟ್. ಈಗ ನೋಡಿರಿ, ಬೆಲ್ಲನ ಕರಗಿಸ್ಕೊಳತ್ತೇನೆ. ಈಗ ನೋಡಿರಿ, ಆ ಕಡೆ ಬೆಲ್ಲ ಕರಗಿಸ್ಲಾಕಿಟ್ಟೇನಿ, ಈ ಕಡೆ ರವಾನು ಚಂದಂಗೆ ಹುರಿದೈತ್ರಿ. ಇಷ್ಟು ರವೆ ಹುರ್ಕೊಳ್ಬೇಕಾಗ್ತೈತೆ ನೋಡಿರಿ. ಈ ರೀತಿಯಾಗಿ ಹುರಿದ್ರೆ ಕೇಸರಿ ಭಾತು ಮಸ್ತಾಗಿ ಬರ್ತೈತೆ ರೀ. ಈಗ ನೋಡಿರಿ, ಈ ಕಡೆ ಪೂರ್ತಿಯಾಗಿ ಬೆಲ್ಲನೂ ಎಲ್ಲ ಕರಗೈತಿ, ಪೂರ್ತಿ ನೀರು ಕುದಿ ಬಂದೈತ್ರಿ. ಈ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಒಂದ್ಸಲ ಇದನ್ನು ಸೋಸ್ಕೊಳ್ಬೇಕಾಗ್ತೈತ್ರಿ. ನಾನು ಸೋಸ್ಬಿಟ್ಟು ಈ ಕಡೆ ಸೇರಿಸ್ಕೊಳತ್ತ ನೋಡ್ರಿ. ಕೈ ಬಿಡ್ದಂಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀರಿ. ನಿಮ್ಗೆ ಏನಾರ ಸಿಡಿತೈತಿ ಅನ್ನೋದು ಡೌಟ್ ಇತ್ತಂದ್ರೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಹಾಕ್ಕೊಳ್ಬೋದು. ನಾನಿಲ್ಲೇ ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹಾಕ್ಕೊಳತ್ತೇನೆ ರೀ. ರವೆ ಚಂದಂಗೆ ಹುರಿದ್ರೆ ಸ್ವಲ್ಪನೂ ಗಂಟಾಗಂಗಿಲ್ಲ ರೀ. ಈಗ ನೋಡಿರಿ, ರವೆ ಚಂದಂಗೆ ಹುರಿದೇನಿ, ಸ್ವಲ್ಪನೂ ಗಂಟಾಗಂಗಿಲ್ಲ. ಮೊದಲಿಗೆ ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿಕೊಡ್ರಿ. ಈಗ ನೋಡಿರಿ, ನಾನು ಮಿಕ್ಸ್ ಮಾಡೇನಿ. ಮತ್ತು ಉಳಿದಿರೋಂಥ ಬೆಲ್ಲದ ನೀರನ್ನು ಸೇರಿಸ್ಕೊಳತ್ತೇನೆ ರೀ. ಒಂದು ಕಪ್ಪಿಗೆ 3 ಬಟ್ಲಾಗುವಷ್ಟು ನೀರು ಬರೋಬ್ಬರಿ ಐತ್ರಿ. ಈಗ ನೋಡಿರಿ, ಇದನ್ನೆಲ್ಲಾನು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆನೂ ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿರಿ. ಈ ಮುಖಾಂತರ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಈಗ ನೋಡಿರಿ, ಇದು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಫ್ಲೇವರ್ಗೆ ಅಂಥೇಳಿ ಏಲಕ್ಕಿ ಪುಡಿನ ಸೇರಿಸ್ಕೊಳತ್ತೇನೆ ರೀ. ಕೇಸರಿ ದಳ ಇತ್ತಂದ್ರೆ ಒಂದು ಸ್ವಲ್ಪ ಕೇಸರಿ ದಳನೂ ಹಾಕ್ರಿ, ಫ್ಲೇವರ್ ಮಸ್ತ್ ಬರ್ತೈತಿ. ರೆಗ್ಯುಲರಾಗಿ ನಾವು ಕೇಸರಿ ಭಾತ್ನ ಸಕ್ಕರೆ ಹಾಕ್ಬಿಟ್ಟು ಮಾಡೇ ಮಾಡ್ತೀವಿ. ಆದ್ರೆ ಈ ರೀತಿ ನೈವೇದ್ಯಕ್ಕೆ ಅಂಥೇಳಿ ಬೆಲ್ಲ ಹಾಕ್ಬಿಟ್ಟು ಮಾಡಿರಿ, ಭಾಳ ಅಂದ್ರೆ ಭಾಳ ಶ್ರೇಷ್ಠ. ಈಗ ಇದನ್ನು ಒಂದು 2 ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಇಡಾತೇನೆ ರೀ.
ಇವಾಗ 2 ನಿಮಿಷ ಆಗೈತ್ರಿ. ಈಗ ಇದಕ್ಕೆ ಲಾಸ್ಟಿಗೆ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ನ ಆಫ್ ಮಾಡಿದ್ರೆ ಬೆಲ್ಲದೊಳಗೆ ಮಾಡಿರುವಂಥ ಕೇಸರಿ ಬಾತ್ ರೆಡಿ ಆಗ್ತೈತ್ರಿ. ಕೆಲವೊಬ್ಬರಿಗೆ ಡೌಟ್ ಬರ್ಬೋದು ರೀ, ಬೆಲ್ಲ ಹಾಕಿ ಮಾಡಿದ್ದು ಅಷ್ಟು ಚಲೋ ಬರ್ತೈತೆ ಇಲ್ಲ ಅಂತೇಳಿ. ಆದರೆ ನೀವು ಒಂದ್ಸಲ ಟ್ರೈ ಮಾಡಿರಿ. ಬೆಲ್ಲ ಹಾಕಿಬಿಟ್ಟು ಸಕ್ಕರೆ ಹಾಕಿ ಮಾಡೋದಕ್ಕಿಂತನೂ ಸೂಪರಾಗಿ ಬರ್ತೈತ್ರಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ ರೀ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಬಟನ್ನ ಕ್ಲಿಕ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಹಂಗೆ ಎಲ್ರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಸಿಗೋಣಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.